ಜೈ ಶ್ರೀಕೃಷ್ಣ. ಹರಿಕಥಾಮೃತ ಸಾರದ ಮಾತೃಕಾ ಸಂಧಿ 8ನೇ ಸಂಧಿಯಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ತಮ್ಮ ಹೆಸರನ್ನ ಹೇಳಿ.
ಆರತಿ ಗುರುರಾಜ್ ನಾಡಿಗೇರ್.
ಆರತಿ ಗುರುರಾಜ್ ನಾಡಿಗೇರ್ ತಮ್ಮ ಹೆಸರು. ಏನಂದ್ರೆ ಈಗ ನೀವು ಹರಿಕಥಾಮೃತ ಸಾರವನ್ನು ಅಧ್ಯಯನ ಮಾಡ್ತಾ ಇದ್ದೀರಾ, ಮಾಡಿದ್ದೀರಾ, ಹೇಗೆ?
ಮಾಡಿದ್ದೀನಿ. ಹರಿದಾಸ ಸಾಹಿತ್ಯ ವಿದ್ಯಾಲಯದಲ್ಲಿ
ವಿದ್ಯಾಲಯದಿಂದ ಮಾಡಿದ್ದೀರಾ. ಪರೀಕ್ಷೆ ಬರೆದಿದ್ದೀರಾ?
ಹಾಂ, ಸರ್ಟಿಫಿಕೇಟು ಸಿಕ್ಕಿದೆ.
ಸರ್ಟಿಫಿಕೇಟ್ ಪಡೆದಿದ್ದೀರಾ? ಓಕೆ. ಇನ್ನು ನಾನು ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ ತಮಗೆ ಶುರು ಮಾಡಲಾ?
ಹಾಂ, ಓಕೆ ಸರ್.
ಓಕೆನಾ?
ಹಾಂ, ಓಕೆ.
ಓಕೆ. ಮಾತೃಕಾನ್ಯಾಸವೆಂದರೆ ಏನು? ಮಾತೃಕಾನ್ಯಾಸವೆಂದರೆ ಏನು?
ಅನ್ಯಾಸ ಎಂದರೆ ದೇಹದ ಅವಯವಗಳನ್ನು ಮುಟ್ಟಿ ಅದ ದೇವತೆಗಳನ್ನು ಆ ಸ್ಥಾನಗಳಲ್ಲಿ ಚಿಂತನೆ ಮಾಡುವ ಕ್ರಮಕ್ಕೆ.
ಹಾ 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 ಅಲ್ಲಿ ಆಯಾ ಸ್ಥಾನಗಳಲ್ಲಿ ಯಾರನ್ನ ಚಿಂತನೆ ಮಾಡಬೇಕು?
ದೇವತೆಗಳನ್ನು ಚಿಂತನೆ
ದೇವತೆಗಳನ್ನ ಚಿಂತನೆ ಮಾಡುವುದಕ್ಕೆ ಆ ಕ್ರಮಕ್ಕೆ ಮಾತೃಕನ್ಯಾಸ ಅಂತಾರೆ. ಇನ್ನೊಂದ್ಸಲಿ ಜೋರಾಗಿ ಹೇಳ್ಬಿಡಿ, ಕರೆಕ್ಟ್ ಆಗಿದೆ.
ದೇಹದ ಅವಯವಗಳನ್ನು ಮುಟ್ಟಿ ಆ ಸ್ಥಾನಗಳಲ್ಲಿರುವ ದೇವತೆಗಳನ್ನು ಚಿಂತನೆ ಮಾಡುವ ಕ್ರಮಕ್ಕೆ ಮಾತೃಕಾನ್ಯಾಸ ಎನ್ನುತ್ತಾರೆ.
ಹಾ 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 ಹೇಳಿದ್ರು ಆರತಿಯವರು, ದೇಹದ ಅವಯವಗಳನ್ನು ಮುಟ್ಟಿ ಆಯಾ ಸ್ಥಾನಗಳಲ್ಲಿ ದೇವತೆಗಳನ್ನು ಚಿಂತನೆ ಮಾಡುವ ಕ್ರಮಕ್ಕೆ ಮಾತೃಕಾನ್ಯಾಸ ಎನ್ನುತ್ತಾರೆ.
ಚಿಂತನೆ ಮಾಡುವ ಕ್ರಮಕ್ಕೆ ಮಾತೃಕಾ ಸನ್ಯಾಸ ಎನ್ನುವುದು.
ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆಗೆ ಬರ್ತಾ ಇದ್ದೀನಿ. 6 ದಳಗಳುಳ್ಳ 5 ಪದ್ಮಗಳು ಯಾವ ಸ್ಥಾನದಲ್ಲಿರುತ್ತವೆ?
ನಾಭಿಯ ಸ್ಥಾನಗಳಲ್ಲಿರ್ತವೆ.
ಇನ್ನೊಂದು ಸ್ವಲ್ಪ ಜೋರಾಗಿ.
ನಾಭಿಯ ಸ್ಥಾನಗಳಲ್ಲಿರ್ತವೆ.
ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ ಇನ್ನೊಂದು ಬಾರಿ ನಾ ಸುಮ್ಮನೆ ಹೇಳ್ತಾ ಇದ್ದೀನಿ, ಕರೆಕ್ಟ್ ಉತ್ತರ ನಿಮ್ಮದು. 6 ದಳಗಳುಳ್ಳ 5 ಪದ್ಮಗಳು ಯಾವ ಸ್ಥಾನದಲ್ಲಿರುತ್ತವೆ ಅನ್ನೋದಕ್ಕೆ ನಾಭಿಯ ಸ್ಥಾನದಲ್ಲಿರುತ್ತವೆ ಅಂತ ಹೇಳಿದ್ರಿ.
ನಾಭಿಯ ಸ್ಥಾನಗಳು.
ಇನ್ನು ನಾವು ಏನಂದರೆ ನೀವು ಇದು ಏನಂದರೆ ಹರಿಕಥಾಮೃತ ಸಾರವನ್ನು ಅಧ್ಯಯನ ಮಾಡ್ತಾ ಇದ್ದೀರಾ, ಮುಂದೆ ಏನು ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ? ಯಾವುದೋ ಅಧ್ಯಯನದ ಮಾಡ್ತಾ ಇದ್ದೀರಾ ಹೇಗೆ? ಮತ್ತು ನಿಮ್ಮ ಒಂದು
ದಾಸ ಸೌರಭದು ಮಾಡ್ತಾ ಇದ್ದೀನಿ.
ಹೌದಾ, ಉದ್ದೇಶ ಏನು ಅಂದರೆ ಇವೆಲ್ಲ ನಾವು ಮಾಡೋದ್ರಿಂದ ನಮ್ಮ ಒಂದು ಉದ್ದೇಶ ಏನು, ಯಾಕೆ?
ಉದ್ದೇಶ ಅಂದರೆ
ಜ್ಞಾನ ಸಂಪಾದನೆ ಅಲ್ವಾ?
ಯಾಕಂದರೆ ಜ್ಞಾನ ಸಂಪಾದನೆ, ಆಮೇಲೆ
ಸಿಂಪಲ್. ಜ್ಞಾನ ಸಂಪಾದನೆ, ಭಗವದ್ ಅನುಗ್ರಹ. ನಾವು ಇದೆಲ್ಲ ಜ್ಞಾನ ಸಂಪಾದನೆ ಮಾಡಿ ಸಮರ್ಪಣೆ ಮಾಡೋದು ಭಗವದ್ ಅನುಗ್ರಹಕ್ಕೆ ಕಾರಣವಾಗತ್ತೆ ಅಲ್ವಾ?
ತಂದೆ ತಾಯಿಯ ಆಸೆ ಮಾಡೆನೋ, ಎನ್ನ ಕಂದನ ಮೇಲೆ ಮನಸೀಡೆನೋ. ತಂದೆ ತಾಯಿಯ ಆಸೆ ಮಾಡೆನೋ, ಎನ್ನ ಕಂದನ ಮೇಲೆ ಮನಸೀಡೆನೋ. ಮಂದರಧರ ಪುರಂದರ ವಿಠಲನಿ, ಮಂದರಧರ ಪುರಂದರ ವಿಠಲನಿ, ಬಂದರೆ ಚರಣ ಸೇವೆ ಮಾಡ್ಪೆನೋ, ನೀ ಬಂದರೆ ಚರಣ ಸೇವೆ ಮಾಡ್ಪೆನೋ. ಇದೇ ಸಮಯ ರಂಗ ಬಾರೆಲೋ, ಇದೇ ಸಮಯ ಕೃಷ್ಣ ಬಾರೆಲೋ, ಇದೇ ಸಮಯ ರಂಗ ಬಾರೆಲೋ, ಇದೇ ಸಮಯ ಕೃಷ್ಣ ಬಾರೆಲೋ, ಇದೇ ಸಮಯ ಕೃಷ್ಣ ಬಾರೆಲೋ. ಇನ್ನು ನಾನು ಮೂರನೇ ಪ್ರಶ್ನೆಗೆ ಬರ್ತಾ ಇದ್ದೇನೆ ತಮಗೆ. ಸೂರ್ಯನು ಯಾವ ನೇತ್ರಕ್ಕೆ ಅಭಿಮಾನಿಯಾಗಿದ್ದಾನೆ? ಸೂರ್ಯನು
ಸೂರ್ಯನು ಬಲನೇತ್ರಕ್ಕೆ ಅಭಿಮಾನಿಯಾಗಿದ್ದಾನೆ.
ಜೋರಾಗಿ.
ಸೂರ್ಯನು ಬಲನೇತ್ರಕ್ಕೆ ಅಭಿಮಾನಿಯಾಗಿದ್ದಾನೆ.
ಸರಿಯಾದ ಉತ್ತರ. ಸೂರ್ಯನು ಬಲನೇತ್ರಕ್ಕೆ ಅಭಿಮಾನಿಯಾಗಿದ್ದಾನೆ.
ಅಭಿಮಾನಿಯಾಗಿ.
ಇನ್ನು ಕೊನೆಯ ಪ್ರಶ್ನೆಗೆ ಬರ್ತಾ ಇದ್ದೀನಿ.
ಸರಿ.
ಆಲಿಯೊಳು ಅಂದ್ರೆ, ಆಲಿ ಅಂದ್ರೆ ವಾಗ್ದ್ವಾರದಲ್ಲಿ ಅಭಿಮಾನಿ ದೇವತೆ ಯಾರು? ಆಲಿಯೊಳು ವಾಗ್ದ್ವಾರದಲ್ಲಿ ಅಭಿಮಾನಿ ದೇವತೆ ಯಾರು?
ಸುಭಾ ಮನು.
ಸುಭಾ ಹಾ, ಸುಭಾಮನ.
ಸುಭಾ ಮನ.
ಹೇಳಿ ಇನ್ನೊಂದ್ಸತಿ.
ಸುಭಾ ಮನ.
ಸರಿಯಾದ ಉತ್ತರ. ಎಲ್ಲ ಪ್ರಶ್ನೆಗಳನ್ನು ನೀವು ನಿರರ್ಗಳವಾಗಿ ಚೆನ್ನಾಗಿ ಹೇಳಿದಿರಿ. ಕೆಲವೆಲ್ಲ ನೀವು ಸ್ವಲ್ಪ ವರ್ಣನೆಯನ್ನು ಮಾಡಿ ಕೂಡ ಹೇಳಿದಿರಿ. ಮಾತೃಕನ್ಯಾಸದಲ್ಲಿ ಅದೇ ಬಹಳ ಮುಖ್ಯವಾಗಿದ್ದು, ಯಾಕಂದರೆ ಈಗ ಇದನ್ನು ಏನೋ ಕೃಷ್ಣ ಮಂತ್ರ ಇದನ್ನೆಲ್ಲ ಮಾಡ್ಕೊಳ್ಳುವಾಗ ಮಾತೃಕನ್ಯಾಸ ಬಹಳ ಪಾತ್ರ ವಹಿಸುತ್ತೆ ಅದರಲ್ಲಿ. ಅದನ್ನು ಚೆನ್ನಾಗಿ ಹೇಳಿದಿರಿ ತಾವು. ಅದಕ್ಕೆ ತಾವು ಈಗ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಕ್ಕೆ ನಮ್ಮ ವಿದ್ಯಾಲಯದಿಂದ ಅನಂತ ಅನಂತ ಧನ್ಯವಾದಗಳು.
ನಮಗೂ ಈಗ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೂ ಅನಂತ ಅನಂತ ಧನ್ಯವಾದಗಳು.
Thank you, thank you very much.